ಶಾ ಅವರನ್ನ ಭೇಟಿಯಾಗಲಿಕ್ಕೆ ಅರವಿಂದ್ ಲಿಂಬಾವಳಿ ಅವರು ನಿನ್ನೆ ಪ್ರಯತ್ನ ಪಟ್ಟರು. ಆದರೆ ಅರವಿಂದ್ ಲಿಂಬಾವಳಿ ಅವರನ್ನ ಭೇಟಿಯಾಗಲಿಕ್ಕೆ ಅಮಿತ್ ಶಾ ಅವರು ಚಾನ್ಸ್ ಕೊಡಲಿಲ್ಲ. ಅದಾದ ಬಳಿಕ ಖಾಸಗಿ ಕಾರ್ಯಕ್ರಮವೊಂದನ್ನು ಮುಗಿಸ್ಕೊಂಡ ಬಳಿಕ ಅಮಿತ್ ಶಾ ಅವರು ಇಲ್ಲ ದೆಹಲಿಗೆ ಬನ್ನಿ, ಅಲ್ಲೇ ಮಾತನಾಡೋಣ, ಅಲ್ಲೇ ಚರ್ಚೆ ಮಾಡೋಣ ಅನ್ನೋ ರೀತಿಯಲ್ಲಿ ಅಮಿತ್ ಶಾ ಅವರು ಲಿಂಬಾವಳಿಗೆ ಹೇಳಿದರು. ಏನಿದ್ರ ಮರ್ಮ ಅಂತ?
ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಸಾಕಷ್ಟು ಈ yathnal ಬಣ ಟ್ರೈ ಮಾಡಿದೆ, ಈ ಹಿಂದೆ ಕೂಡ ಟ್ರೈ ಮಾಡಿದೆ. ದೆಹಲಿಗೆ ಹೋಗೋದೇನು ಹೇಳ್ತೀರಾ, ನಾಯಕರನ್ನ ಭೇಟಿ ಮಾಡ್ತೀವಿ ಭೇಟಿ ಮಾಡ್ತೀವಿ ಅಂತ ದೆಹಲಿಗೆ ಹೋಗ್ತಾರೆ. ಯಾವ ನಾಯಕರನ್ನ ಭೇಟಿಯಾಗಿದ್ದಾರೆ, ಯಾರ ಜೊತೆ ಮಾತುಕತೆ ಆಡ್ತಾ ಇದ್ದಾರೆ ಅನ್ನೋದು ಎಲ್ಲೂ ಕೂಡ ಬಹಿರಂಗ ಆಗ್ತಾ ಇಲ್ಲ. ಮತ್ತೊಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ದೆಹಲಿಗೆ ಹೋದಂತಹ ಸಂದರ್ಭದಲ್ಲಿ ಅಮಿತ್ ಶಾ ಅವರನ್ನ ಭೇಟಿ ಮಾಡೋದಿಲ್ವಾ ಈ ಟೀಮ್ ಅನ್ನುವಂತಹ ಪ್ರಶ್ನೆ. ಯಾರೇ ಹೋದ್ರು ದೆಹಲಿಗೆ ಹೋಗ್ತೀನಿ ಅಂತ ಹೇಳ್ತಾರೆ, ಅವ್ರನ್ನ ಭೇಟಿ ಇವ್ರನ್ನ ಭೇಟಿ ಅಂತ ಹೇಳ್ತಾರೆ. ಬಟ್ ಆದ್ರೆ ಯಾರನ್ನ ಭೇಟಿ ಆಗ್ತಾ ಇದ್ದಾರೆ, ಯಾರ ಜೊತೆ ಮಾತನಾಡ್ತಾ ಇದ್ದಾರೆ ಅನ್ನೋದು ಒಂದು ಕಡೆ ಪ್ರಶ್ನೆ ಆಗಿದ್ರೆ, ಈಗ ಸಭೆ ನಡೆಯುವಂತಹ ಸಂದರ್ಭದಲ್ಲಿ, ಅಂದ್ರೆ ಖಾಸಗಿ ಕಾರ್ಯಕ್ರಮ ನಡೆಯುವಂತಹ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಭಾಷಣ ಮಾಡ್ತಾ ಇರ್ತಾರೆ.
ಅಂದ್ರೆ ಪ್ರತಿ ಬಾರಿ ಹೈಕಮಾಂಡ್
ಆ ಸಂದರ್ಭದಲ್ಲಿ ಅರವಿಂದ್ ಲಿಂಬಾವಳಿ ಅವರು ಹೋಗಿ ಒಂದು ಕಡೆ ಅಮಿತ್ ಶಾ ಅವರಿಗೆ ಚೀಟಿಯನ್ನ ಕೊಡ್ತಾರೆ. ಚೀಟಿ ಕೊಟ್ಟು ವಾಪಸ್ ಬಂದ ಬಳಿಕ BY Vijayendra ಮತ್ತೆ ಯಡಿಯೂರಪ್ಪನವರು ಅಲ್ಲೇ ಒಂದಷ್ಟು ಸಮಯ ಮಾತುಕತೆಯನ್ನ ಆಡ್ತಾರೆ. ಸಾಕಷ್ಟು ಕುತೂಹಲವನ್ನ ಕೂಡ ಕೇಳಿಸ್ತಾ ಇದೆ. ಅಮಿತ್ ಚೀಟಿ ರಹಸ್ಯ ಏನು? ಕಾರ್ಯಕ್ರಮದಲ್ಲಿ ಅಮಿತ್ ಶಾಗೆ ಚೀಟಿಯನ್ನ ಕೊಟ್ಟಿದ್ದಾರೆ ಲಿಂಬಾವಳಿ. ಲಿಂಬಾವಳಿ ಕೊಟ್ಟಂತಹ ಚೀಟಿಯಲ್ಲಿ ಬಣ ಕಿತ್ತಾಟದ ರಹಸ್ಯ ಐತಾ? ಏನಿತ್ತು ಆ ಒಂದು ಚೀಟಿಯಲ್ಲಿ? ಕಂಪ್ಲೇಂಟ್ ಏನಾದ್ರೂ ಮಾಡಿದ್ರಾ BY Vijayendra ಯಡಿಯೂರಪ್ಪನವರ ವಿರುದ್ಧ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಮುನ್ನೆಲೆಗೆ ಬರ್ತಾ ಇದೆ. ಚೀಟಿಯನ್ನ ಒಂದ್ ಕಡೆ ನೋಡ್ತಾ ಇದ್ದಂತೆ ದೆಹಲಿಗೆ ಬನ್ನಿ ಅಂತ ಹೇಳಿ ಅಮಿತ್ ಶಾ ಅವರು ಇದೀಗ ಕರೆ ಕೊಟ್ಟಿದ್ದಾರೆ.
ಇಲ್ಲ ಈಗ ಪದೇ ಪದೇ ವಿಜೇಂದ್ರ ವಿರುದ್ಧ ದೂರು ಕೊಡ್ಲಿಕ್ಕೆ yathnal ಅಂಡ್ ಟೀಮ್ ದೆಹಲಿಗೆ ತೆರಳ್ತಾ ಇತ್ತು. ಅಲ್ಲಿಂದ ಮುಖಭಂಗವನ್ನು ಅನುಭವಿಸಿ ಪ್ರತಿ ಬಾರಿ ವಿಜೇಂದ್ರ ಅವರಿಗೆ ಸಪೋರ್ಟ್ ಕೊಡ್ತಾ ಇದ್ರು ಹೈಕಮಾಂಡ್ ವರಿಷ್ಠರು. ಅಲ್ಲಿಂದ ತಿರ್ಗಾ ವಾಪಸ್ ಬರ್ತಾ ಇದ್ರು. ಅದಾದ ಬಳಿಕನೂ ಈಗ ರೆಬೆಲ್ ಟೀಮ್ ಮತ್ತೆ ತಮ್ಮ ಪ್ರಯತ್ನವನ್ನು ಬಿಡ್ತಾ ಇಲ್ಲ. ವಿಜೇಂದ್ರ ಅವರನ್ನ ಹೇಗಾದ್ರೂ ಮಾಡಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿಯೇ ಸಿದ್ಧ ಅಂತ ಒಂದೊತ್ತಿನಲ್ಲಿ yathnal ಅವರು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಎದ್ದು ಕಾಣ್ತಾ ಇದೆ ಇಲ್ಲಿ ಅನ್ನೋದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಕವನ. ಎಸ್ ಕವನ, ಪದೇ ಪದೇ ರೆಬೆಲ್ಸ್ ಟೀಮ್ ಎಷ್ಟೇ ಪ್ರಯತ್ನ ಪಟ್ಟರೂ ಸಹಿತ ವಿಜೇಂದ್ರ ಅವರನ್ನ ಅಳ್ಳಾಡ್ಸೋಕ್ ಆಗ್ತಿಲ್ಲ. ಇದರ ಮಧ್ಯೆ ಲಿಂಬಾವಳಿ ಅವರಿಗೆ ನಿನ್ನೆ ಚೀಟಿ ಕೊಟ್ಟರು ಅಮಿತ್ ಶಾ ಅವರು. ಫಸ್ಟಿಗೆ ಭೇಟಿ ಆಗ್ಲಿಕ್ಕೆ ಬರೋದು
ಸರಿ, ಅಮಿತ್ ಶಾ ಅವರು ಅಮಿತ್ ಶಾಗೆ ಅರವಿಂದ್ ಲಿಂಬಾವಳಿ ಚೀಟಿಯನ್ನ ಕೊಟ್ಟಿರುವಂತದ್ದು.
ಅರವಿಂದ್ ಲಿಂಬಾವಳಿ ಅವರಿಗೆ ಚೀಟಿ ಕೊಟ್ಟಿರುವಂಥದ್ದು. ಆದರೆ ಅಮಿತ್ ಶಾ ಅವರು ನಾನು ಭೇಟಿ ಆಗಲ್ಲ, ದೆಹಲಿಗೆ ಬನ್ನಿ ಅಂತಿದ್ದಾರೆ. ಏನಿದ್ರ ಒಳಗುಟ್ಟು ಅಂತ?
ಕಾರ್ತಿಕ್, ದಿನೇ ದಿನೇ ರಾಜ್ಯ ಬಿಜೆಪಿಯಲ್ಲಿ ಬಣ ಬಡಿದಾಟ ತಾರಕಕ್ಕೆ ಏರ್ತಾ ಇತ್ತು. ಅದೇ ರೀತಿಯಾಗಿ ಎರಡು ಬಣದವರು, ವಿಜಯೇಂದ್ರ ಬಣದವರು, ಅದೇ ರೀತಿಯಾಗಿ yathnal ಬಣದವರು ಪದೇ ಪದೇ ದೆಹಲಿಗೆ ಹೋಗ್ತಾ ಇದ್ರು. ಅದೇ ರೀತಿಯಾಗಿ ನಾವು ಅಮಿತ್ ಶಾನ ಮೀಟ್ ಮಾಡ್ತೀವಿ, JP Nadda ಅವ್ರನ್ನ ಮೀಟ್ ಮಾಡ್ತೀವಿ ಅನ್ನುವಂತಹ ಹೇಳಿಕೆಗಳನ್ನ ಕೂಡ ಕೊಡ್ತಾ ಇದ್ರು. ಆದ್ರೆ ಎಷ್ಟು ಬಾರಿ ಕೂಡ yathnal ಅಂಡ್ ಟೀಮ್ ದೆಹಲಿಗೆ ಹೋದ್ರೂ ಕೂಡ ಅಮಿತ್ ಶಾ ಅವ್ರನ್ನ ಮೀಟ್ ಮಾಡೋದಕ್ಕೆ ಸಾಧ್ಯವಾಗಿರ್ಲಿಲ್ಲ. ಅಮಿತ್ ಶಾ ಅವರು ಇವರ ಭೇಟಿಗೆ ಸಮಯಾವಕಾಶವನ್ನ ಕೊಡ್ತಾ ಇರ್ಲಿಲ್ಲ. ಅದೇ ರೀತಿಯಾಗಿ ಪದೇ ಪದೇ ಹೈಕಮಾಂಡ್ ಕೂಡ ವಿಜಯೇಂದ್ರ ಅವರನ್ನ ಕರೆಸ್ಕೊಳ್ತಾ ಇತ್ತು. ಏನ್ ನಡೀತಾ ಇದೆ ರಾಜ್ಯದಲ್ಲಿ, ಯಾಕೆ ಈ ರೀತಿಯಾಗಿ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇರುವಂತದ್ದು, ಉಪಚುನಾವಣೆ ಸೋಲಿಗೆ ಕಾರಣ ಏನು, ಈ ಎಲ್ಲದರ ಬಗ್ಗೆ ಮಾಹಿತಿ ತೆಗೆದುಕೊಳ್ಳೋದಕ್ಕೆ ವಿಜಯೇಂದ್ರ ಅವರನ್ನ ಕೂಡ ಪದೇ ಪದೇ ದೆಹಲಿಗೆ ಕರೆಸ್ಕೊಳ್ತಾ ಇತ್ತು ಹೈಕಮಾಂಡ್. ಈಗ ಅದೇ ರೀತಿಯಾಗಿ ಅಂದ್ರೆ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಅಮಿತ್ ಶಾ ಅವ್ರನ್ನ ಭೇಟಿ ಆಗೋದಕ್ಕೆ ರೆಬಲ್ ಟೀಮ್ಗೆ ಆಗಿರ್ಲಿಲ್ಲ. ಸೊ ಹೀಗಾಗಿ ನಿನ್ನೆ ಖಾಸಗಿ ಕಾರ್ಯಕ್ರಮದ ನಿಮಿತ್ತ ರಾಜ್ಯಕ್ಕೆ ಆಗಮಿಸಿದಂತಹ ಅಮಿತ್ ಶಾ ಅವರನ್ನ ಏನು ಅಮಿತ್ ಶಾ ಅವರ ಖಾಸಗಿ ಕಾರ್ಯಕ್ರಮಕ್ಕೆ ಏನ್ ಆಗಮಿಸಿದ್ರು ಅದೇ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಕೂಡ ಅರವಿಂದ್ ಲಿಂಬಾವಳಿ ಅವರು ಕೂಡ ಅಮಿತ್ ಶಾ ಅವರ ಜೊತೆಗೆ ಭಾಗಿಯಾಗಿದ್ರು. ಈ ಒಂದು ಸಂದರ್ಭದಲ್ಲಿ ಅಂದ್ರೆ ಇಷ್ಟು ದಿನ ಭೇಟಿಯಾಗೋದಕ್ಕೆ ಆಗಿರ್ಲಿಲ್ಲ. ಸೊ ಇದೇ ಸರಿಯಾದ ಸಮಯಾವಕಾಶ ಅಂದ್ಕೊಂಡು ಲಿಂಬಾವಳಿ ಅವರು ಅಮಿತ್ ಶಾ ಅವರಿಗೆ ಒಂದು ಚೀಟಿಯನ್ನ ಕೊಡ್ತಾರೆ, ವೇದಿಕೆ ಮೇಲೆ ಕೊಡ್ತಾರೆ. ಆ ಒಂದು ಚೀಟಿಯಲ್ಲಿ ಏನಿತ್ತು ಅನ್ನುವಂಥದ್ದೇ ಬಹಳ ಕುತೂಹಲವಾಗಿರುವಂಥದ್ದು. ಯಾಕಂದ್ರೆ ಆ ಒಂದು ಚೀಟಿಯಲ್ಲಿ ಇದ್ದಂಥದ್ದು ಇಲ್ಲಿ ಯಾವುದು ಕೂಡ ಸರಿ ಇಲ್ಲ, ಯಾವ ರೀತಿಯಾಗಿ ಬಣ ರಾಜಕೀಯ ಮಾಡ್ತಾ ಇದ್ದಾರೆ, ಯಾವ ರೀತಿಯಾಗಿ ಕುಟುಂಬ ರಾಜಕಾರಣ ಮಾಡ್ತಿದ್ದಾರೆ, ಏಕಪಕ್ಷೀಯ ನಿರ್ಣಯವನ್ನ ಯಾವ ರೀತಿಯಾಗಿ ತೆಗೆದುಕೊಳ್ತಾರೆ ಅನ್ನುವಂಥದ್ದನ್ನ ಚಿಕ್ಕದಾಗೆ ಚೊಕ್ಕದಾಗಿ ವಿವರಿಸಿದ್ರಂತೆ ಅರವಿಂದ್ ಲಿಂಬಾವಳಿ ಅವರು. ಸೊ ಹೀಗಾಗಿ ಈ ಒಂದು ಚೀಟಿ ಓದಿದ ನಂತರ ಯಡಿಯೂರಪ್ಪ ಅವ್ರಿಗೆ ಅದೇ ರೀತಿಯಾಗಿ ವಿಜಯೇಂದ್ರ ಅವ್ರಿಗೆ ಅಮಿತ್ ಶಾ ಅವರು ನಿನ್ನೆ ಕ್ಲಾಸ್ ಅಂದ್ರೆ ತರಾಟೆಗೆ ತೆಗೆದುಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂತದ್ದು. ಸೊ ಹೀಗಾಗಿ ಅಮಿತ್ ಶಾ ಅವರು ಇದೀಗ ರೆಬಲ್ ಟೀಮ್ಗೆ ಆಹ್ವಾನ ಮಾಡಿದಾರಂತೆ ದೆಹಲಿಗೆ. ಶೀಘ್ರದಲ್ಲೇ ರೆಬಲ್ ಟೀಮ್ ನಾಯಕರು ಯಾರ್ಯಾರಿದ್ದಾರೋ, yathnal ಆಗಿರ್ಬೋದು, ಲಿಂಬಾವಳಿ ಆಗಿರ್ಬೋದು, kumar bangarappa ಆಗಿರ್ಬೋದು, ರಮೇಶ್ ಜಾರಕಿಹೊಳಿ ಆಗಿರ್ಬೋದು, ಇವರೆಲ್ಲರೂ ಕೂಡ ಅಮಿತ್ ಶಾ ಅವರನ್ನ ಭೇಟಿಯಾಗೋದಕ್ಕೆ ಶೀಘ್ರದಲ್ಲೇ ದೆಹಲಿಗೆ ತೆರಳುವ ಸಾಧ್ಯತೆ ಕೂಡ ಇರುವಂತದ್ದು. ಒಟ್ನಲ್ಲಿ ಎಲ್ಲೋ ಒಂದ್ ಕಡೆ ಈ ಒಂದು ಬಣ ಬಡಿದಾಟ ಅಂತ್ಯಕ್ಕೆ ಬಂದಿದೆ. ಈ ಒಂದು ಬಣ ಬಡಿದಾಟಕ್ಕೆ ಯಾಕಂದ್ರೆ ಸಾಕಷ್ಟು ಬಾರಿ ಹೈಕಮಾಂಡ್ ನಿಂದ ರಾಜ್ಯ ಉಸ್ತುವಾರಿ ಆಗಿರ್ಬೋದು, ತರುಣ್ ಚುಂಗ್ ಆಗಿರ್ಬೋದು, ಎಲ್ಲರೂ ಕೂಡ ಬಂದು ಹೋಗ್ತಾ ಇದ್ರು. ಆದ್ರೆ ಈ ಒಂದು ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕೋದಕ್ಕೆ ಆಗ್ತಾ ಇರ್ಲಿಲ್ಲ. ಸೊ ಹೀಗಾಗಿ ಎಲ್ಲೋ ಒಂದ್ ಕಡೆ ಅಮಿತ್ ಶಾ ಅವರೇ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕುವಂತಹ ಸಂದರ್ಭ ಎದುರಾಯ್ತಾ ಅನ್ನುವಂಥದ್ದು ಕೂಡ ಈಗ ಕೇಳಿ ಬರ್ತಾ ಇರುವಂತಹ ಮಾಹಿತಿ. ಕಾರ್ತಿಕ್.
ಎಸ್, thank you ತಮ್ಮೆಲ್ಲ ಮಾಹಿತಿಗಾಗಿ ಕವಣ.